ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಮಂಡಿ ನೋವು ಎಷ್ಟೇ ಇರಲಿ, ಎಷ್ಟೇ ಭಯಂಕರವಾಗಿದ್ರೂ ಕೂಡ ಈ ಮನೆ ಮದ್ದನ್ನು ಮಾಡಿ ನೋಡಿ ಎಷ್ಟು ಬೇಗ ಮಂಡಿ ನೋವು ಕಡಿಮೆ ಆಗತ್ತೆ ಅಂತ. ತುಂಬಾ ಈಸಿಯಾಗಿ ಈ ಮನೆ ಮದ್ದನ್ನು ಮಾಡ್ಬೋದು. ಮನೇಲಿರುವ ಪದಾರ್ಥ ಸಾಕು. ಅದರಲ್ಲೂ ತುಂಬ ಜನಕ್ಕೆ ಎಷ್ಟೇ ವರ್ಷಗಳಿಂದ ಮಂಡಿ ನೋವು ಇರುತ್ತೆ. ಈ ಮನೆ ಮದ್ದನ್ನು ಮಾಡಿ ನೋಡಿ ನಿಮ್ಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ. ಮಂಡಿ ನೋವು ಬರಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ತುಂಬ ಜನ ಮಂಡಿ ನೋವು ಬಂತು ಅಂತ ಹೇಳ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಇನ್ನು ನೀವು ಟೆನ್ಷನ್ ಮಾಡ್ಕೊಳ್ಳೋದೇ ಬೇಡ, ಈ ಮನೆಮದ್ದು ಅಷ್ಟು ಚೆನ್ನಾಗಿ ನಿಮಗೆ ಕೆಲಸ ಮಾಡುತ್ತೆ. ಇವಾಗ ಇದಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಬೆಲ್ಲ. ಬೆಲ್ಲವನ್ನು ನೀವು ಕುಟ್ಟಿ ಪುಡಿ ಮಾಡ್ಕೊಳ್ಬೋದು, ಇಲ್ಲ ನೋಡಿ ಈ ರೀತಿ ಚಾಕುವಿನಿಂದ ಈ ರೀತಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ತೆಕ್ಕೊಳ್ಬೋದು. ನೋಡಿ ಈ ಥರ ಬೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ಇದೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಬೆಲ್ಲವನ್ನು ನಾವು ಕೊಡಬೇಕು. ಅವ್ರ ಮೂಳೆಗಳು ಗಟ್ಟಿಯಾಗಲಿಕ್ಕೆ ಬೆಲ್ಲ ತುಂಬಾ ಒಳ್ಳೆಯದು. ಇನ್ನು ಬೆಲ್ಲ ಶಕ್ತಿವರ್ಧಕ ಕೂಡ ಹೌದು, ನಮಗೆ ಒಂದು ಒಳ್ಳೆಯ ಎನರ್ಜಿನ ಕೊಡುತ್ತೆ. ತುಂಬ ಜನಕ್ಕೆ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗುವುದಿಲ್ಲ. ಊಟ ಆದ ತಕ್ಷಣ ಒಂಥರ ಹೊಟ್ಟೆ ಭಾರ ಆಗುವುದು, ಆ್ಯಸಿಡಿಟಿ ಆದಂಗೆ ಆಗ್ತಾ ಇರುತ್ತೆ. ಅಂಥವರು ಊಟ ಆದ ಮೇಲೆ ಒಂದುಂಡೆ ಬೆಲ್ಲವನ್ನು ತಿನ್ನೋದ್ರಿಂದ ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನಾನು ಈ ಮನೆ ಮದ್ದನ್ನು ಹೇಳಿದ ತಕ್ಷಣ ನೀವು ಕೇಳ್ತೀರಾ, ಶುಗರ್ ಪೇಷಂಟ್ ಇರೋರು ಬೆಲ್ಲ ತಿನ್ಬೋದಾ ಅಂತ ಹೇಳಿ. ಬೆಲ್ಲವನ್ನು ತಿನ್ಬೋದು. ಯಾವಾಗ ಅಂದರೆ ಎಷ್ಟು ಅಂದರೆ ಹಬ್ಬಕ್ಕೆ ಹೋಳಿಗೆ ತಿಂತೀವಲ್ಲ ಅಷ್ಟು ತಿಂದರೆ ಸಾಕು. ಇಲ್ಲಿ ನಾನು ಹೇಳ್ತಿರೋದು ಅಪರೂಪಕ್ಕೆ ಬೆಲ್ಲವನ್ನು ಸೇವನೆ ಮಾಡ್ಬೋದು. ಇಲ್ಲಿ ನಾನು ಎರಡು ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ತೆಕ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಚಿಕ್ಕ ಪಾತ್ರೆ ಅಥವಾ ನಾನಿಲ್ಲಿ ಒಂದು ಒಗ್ಗರಣೆ ಸೌಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟೌವನ್ನು ಆನ್ ಮಾಡ್ಕೊಳ್ಳಿ. ಸ್ಟವ್ ಮಾತ್ರ ತುಂಬಾ ಸಿಮ್ಮಲ್ಲಿ ಇರಬೇಕು. ಒಂದು ವೇಳೆ ಜಾಸ್ತಿ ಹೀಟ್ ಆಯಿತು ಅಂದರೆ ಸ್ಟೌವನ್ನು ಆಫ್ ಮಾಡಿಬಿಡಿ. ಸ್ವಲ್ಪ ಲೈಟ್ ಎಫೆಕ್ಟ್ ಆಯಿತು ಅನಿಸುತ್ತೆ, ಸ್ವಲ್ಪ ಬ್ಲರ್ ಬಂದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ ಬೆಲ್ಲ ಕರೆಕ್ಟಾಗಿ ಕರಗಿದೆ. ಬೆಲ್ಲ ಜಾಸ್ತಿ ಕರಗ್ತು ಕುದೀತು ಅಂದರೆ ನಾವೀಗ ಮಾಡ್ತಿರೋ ಮನೆ ಮದ್ದು ಅಂಟಾಗ್ಬಿಡುತ್ತೆ, ಅದು ಅಷ್ಟು ಸರಿಯಾಗೋಲ್ಲ. ಬೆಲ್ಲ ಕರಗಿದರೆ ಸಾಕು, ಸ್ಟವನ್ನು ಆಫ್ ಮಾಡಿಬಿಡಿ. ಒಂದು ವೇಳೆ ಬೆಲ್ಲ ಕರಗಲಿಲ್ಲ ಅಂದರೆ ಅದಕ್ಕೊಂದು ಅರ್ಧ ಸ್ಪೂನ್ ಬೇಕಾದರೆ ನೀರನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿ ಕರಗತ್ತೆ. ಒಂದೊಂದು ಬೆಲ್ಲ ಕರಗೋದೇ ಇಲ್ಲ. ಇವಾಗ ನಾನಿಲ್ಲಿ ತೊಗೊಂಡಂಥ ಬೆಲ್ಲ ಸ್ವಲ್ಪ ಹೀಟಿಗೆ ಕರಗಿದೆ. ಒಂದು ವೇಳೆ ಕರಗಲಿಲ್ಲ ಅಂದರೆ ಒಂದು ಅರ್ಧ ಸ್ಪೂನ್ ನೀರನ್ನು ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕರೆಕ್ಟಾಗಿ ಹೀಟಾಗಿದೆ, ಅದಕ್ಕೆ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಕರ್ಪೂರವನ್ನು ಸೇರಿಸ್ತಾ ಇದ್ದೀನಿ. ನೀವು ರೌಂಡ್ ಚಿಕ್ಕ ಕರ್ಪೂರ ಆದರೆ ಇಡೀ ಒಂದು ಸೇರಿಸಿ, ಉದ್ದ ಒಂಥರ ಟ್ಯಾಬ್ಲೆಟ್ಸ್ ಥರ ಇರುತ್ತಲ್ಲ ಅದಾದರೆ ಅರ್ಧ ಕರ್ಪೂರ ಆದರೆ ಸಾಕಾಗತ್ತೆ. ಸ್ವಲ್ಪ ಪುಡಿ ಮಾಡಿ ನೀವು ಇದಕ್ಕೆ ಮಿಕ್ಸ್ ಮಾಡಿ ನೋಡಿ. ಮತ್ತೆ ನಾನು ಸ್ಟೌವನ್ನು ಆನ್ ಮಾಡ್ತಾ ಇದ್ದೀನಿ.
ಇವಾಗ ಸ್ವಲ್ಪ ಬಿಸಿ ಆದರೆ ಸಾಕಾಗತ್ತೆ. ಸ್ವಲ್ಪ ಈ ಥರ ನಾವು ಬಿಸಿ ಮಾಡೋದ್ರಿಂದ ಕರ್ಪೂರ ಚೆನ್ನಾಗಿ ಕರಗತ್ತೆ ನೋಡಿ. ಇವಾಗ ಕರೆಕ್ಟಾದಂಥ ಹದ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಇವಾಗ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇವರಿಗೂ ಕೂಡ ಮಂಡಿ ನೋವು ತುಂಬಾ ಇದೆ. ಸ್ವಲ್ಪ ಲೈಟಾಗಿ ನೋಡಿ ಬಾವು ಬಂದಿದೆ. ಇದಕ್ಕೆ ನಾವು ತಯಾರಿಸಿದಂತಹ ಈ ಮನೆ ಮದ್ದನ್ನು ಅಪ್ಲೈ ಮಾಡಬೇಕು. ಮನೆ ಮದ್ದು ಸ್ವಲ್ಪ ಉಗುರು ಬೆಚ್ಚಗಾಗಿದೆ. ನಾವು ತಯಾರಿ ಮಾಡಿಟ್ಕೊಂಡು ತುಂಬ ಹೊತ್ತವರೆಗೂ ಹಾಗೆ ಇಡಬಾರ್ದು. ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೇ ಈ ರೀತಿ ನಾವು ಮಂಡಿಗೆ ಅಪ್ಲೈ ಮಾಡಬೇಕು. ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡಿ ನೋಡಿ. ನೀವು ಅಪ್ಲೈ ಮಾಡಿ ಒಂದು ಅರ್ಧ ಸೆಕೆಂಡ್ ಹಾಗೆ ಬಿಟ್ಟರೆ ಅಲ್ಲಿ ಒಂಥರ ಒಣಗ್ದಂಗೆ ಆಗುತ್ತೆ. ಮತ್ತೆ ಮೇಲೆ ಮೇಲೆ ಅಪ್ಲೈ ಮಾಡಿ ಚೆನ್ನಾಗಿ ಒಂದು ಲೇಯರ್ ಬರಬೇಕು, ಆ ರೀತಿ ಅಪ್ಲೈ ಮಾಡಿ. ಈ ಮನೆಮದ್ದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ಎಂಥ ಮಂಡಿ ನೋವಿದ್ರೂ ಕೂಡ ಕಡಿಮೆ ಆಗತ್ತೆ. ಮತ್ತು ನೀವು ಕೇಳ್ಬೋದು, ವಯಸ್ಸಾದವರು ಇದನ್ನು ಮಾಡ್ಬೋದಾ ಅಂಥೇಳಿ. ಆರಾಮಾಗಿ ವಯಸ್ಸಾದವರು ಮಂಡಿ ನೋವಾಗಿದ್ದರೆ ಈ ಮನೆ ಮದ್ದನ್ನು ಮಾಡ್ಕೊಳ್ಳಿ. ಕೆಲವೊಮ್ಮೆ ವಯಸ್ಸಾಗ್ತಾ ಬಂದ ಹಾಗೆ ಮಂಡಿಯಲ್ಲಿ ಲೂಬ್ರಿಕೆಂಟ್ಸ್ನ ಕೊರತೆ ಉಂಟಾಗತ್ತೆ. ಅದ್ರ ಜೊತೆಗೆ ಮಂಡಿಯಲ್ಲಿರುವಂಥ ಮೂಳೆಗಳ ಸವಕಳಿ ಕೂಡ ಆಗ್ಬೋದು. ಇದರಿಂದ ಮಂಡಿ ನೋವು ಪದೇ ಪದೇ ಬರ್ತಾ ಇರುತ್ತೆ. ಅಂಥವರು ಕೂಡ ಈ ಮನೆ ಮದ್ದು ಮಾಡೋದ್ರಿಂದ ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ನೀವು ಮಂಡಿಗೆ ಅಪ್ಲೈ ಮಾಡಿದ ಮೇಲೆ ಒಂದು ಯಾವುದಾದ್ರೂ ಕ್ಲೀನಾಗಿರುವಂತಹ ಒಂದು ಹಳೆಯ ಬಟ್ಟೆಯನ್ನು ನೀವು ಆ ಮಂಡಿಗೆ ಕಟ್ಟಬೇಕು. ನೋಡಿ, ಇಲ್ಲಿ ನಾನೊಂದು ಒಳ್ಳೆ ಬಟ್ಟೆ ಕ್ಲೀನಾಗಿರಬೇಕು, ಒಗ್ದಿರಬೇಕು, ಚೆನ್ನಾಗಿರುವಂಥ ಒಂದು ಹಳೆ ಬಟ್ಟೆಯನ್ನು ತಗೊಳ್ಳಿ. ಒಂದು ವೇಳೆ ಒಳ್ಳೆ ಬಟ್ಟೆ ಇದ್ದರೂ ಕಟ್ಬೋದು, ಆದರೆ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ನಾನಿಲ್ಲಿ ಒಂದು ಸ್ಕ್ವೇರ್ ಪೀಸನ್ನು ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೊಂದು ಕಟ್ಟಲಿಕ್ಕೆ ಒಂದು ಪಟ್ಟಿ ಕೂಡ ತಯಾರಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ಬಟ್ಟೆನ ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಈ ರೀತಿ ಹಂಚಿದ್ರೆ ಇಲ್ಲ ಈ ರೀತಿ ಪ್ಯಾನ್ ಇದ್ರೂ ಕೂಡ ನೋಡಿ ಸ್ವಲ್ಪ ಬಟ್ಟೆನ ನಾವು ಬಿಸಿ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಹೀಟ್ ಇರಬೇಕು, ಅಂದರೆ ನಾವು ತಡೆಯುವಷ್ಟು ಹೀಟನ್ನು ನಾವು ಮಾಡ್ಕೊಳ್ಬೇಕು. ಈ ಮನೆ ಮದ್ದನ್ನು ನೀವು ಮಂಡಿಗೆ ಅಪ್ಲೈ ಮಾಡಿದ ತಕ್ಷಣವೇ ನೀವು ಬಟ್ಟೆಯನ್ನು ಚೆನ್ನಾಗಿ ಬಿಸಿ ಮಾಡಿ ಇಮ್ಮಿಡಿಯೇಟಾಗಿ ನಾವು ಅದನ್ನು ನೋಡಿ ಕಾಲಿಗೆ ಈ ರೀತಿ ಕಟ್ಟಬೇಕು. ಈ ರೀತಿ ನೋಡಿ, ಎಲ್ಲಿ ನೀವು ಅಪ್ಲೈ ಮಾಡಿದರೂ ಆ ಜಾಗದಲ್ಲಿ ಬಟ್ಟೆಯನ್ನಿಟ್ಟು ಈ ರೀತಿ ಕಟ್ಟಬೇಕು. ಈ ಮೆಥಡನ್ನು ಮಾಡೋದ್ರಿಂದ ಒಂಥರ ಕಾಲಿಗೆ ಪ್ಲಾಸ್ಟರ್ ಹಾಕ್ತಾರಲ್ಲ ಆ ಥರ ಆಗುತ್ತೆ. ಹಾಗಾಗಿ ಮಂಡಿ ನೋವು ಎಷ್ಟೇ ಇದ್ದರೂ ಕೂಡ ಅದು ಎಳೆದು ತೆಗೆಯುತ್ತೆ. ಮತ್ತು ನಾವು ಬಿಸಿ ಬಿಸಿಯಾದಂಥ ಮನೆ ಮದ್ದನ್ನು ಅಪ್ಲೈ ಮಾಡಿ ಬಟ್ಟೆ ಕಟ್ಟಿದಾಗ ಮಂಡಿ ನೋವು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಇದ್ರ ಜೊತೆಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ಮಂಡಿ ನೋವು ಬಂದಾಗ ನೀವು ಏನು ಮಾಡಬೇಕು ಅಂತ ಹೇಳಿ. ನಿಮಗೆ ಮಂಡಿ ನೋವು ಕಾಣಿಸ್ತಾ ಇದೆ ಅಂದಾಗ ಆದಷ್ಟು ಮೆಟ್ಟಿಲುಗಳನ್ನು ಹತ್ತೋದನ್ನು ಕಡಿಮೆ ಮಾಡಬೇಕು. ಮಂಡಿ ನೋವಿದ್ದವರು ಮೆಟ್ಟಿಲುಗಳನ್ನು ಹತ್ತಿದ್ರೆ, ಸ್ಟೆಪ್ಸನ್ನು ಹತ್ತಿದ್ರೆ ಜಾಸ್ತಿ ಮಂಡಿ ನೋವಾಗುವಂಥ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ಮಹಿಳೆಯರಿಗೆ ಮಂಡಿ ನೋವು ಈ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ನೆಲ ಕೂಡ ತಣ್ಣಗಾಗಿದ್ರೆ, ಮಾರ್ಬಲ್ ಹಾಕಿದ್ರು ಕೂಡ ಅದ್ರ ಮೇಲೆ ನಡೆದಾಗ ಮಂಡಿ ನೋವು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಮನೆ ಒಳಗಡೆ ಸ್ಲಿಪ್ಪರನ್ನು ಹಾಕ್ಕೊಂಡು ಓಡಾಡೋದ್ರಿಂದ ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು.
ಇನ್ನು ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಲಿಕ್ಕೆ ನಮಗೆ ನ್ಯೂಟ್ರಿಯೆಂಟ್ಸ್ಗಳ ಅಗತ್ಯ ಕೂಡ ಇರುತ್ತೆ. ಒಳ್ಳೆಯ ಡ್ರೈ ಫ್ರೂಟ್ಸ್ಗಳನ್ನು ತಗೊಳ್ಳಿ, ಒಳ್ಳೆಯ ತರಕಾರಿಗಳನ್ನು, ಹಣ್ಣುಗಳನ್ನು ತಿನ್ನುವುದರಿಂದ ಕೂಡ ನಾವು ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು. ಈಗಿಂದನೇ ಡ್ರೈ ಫ್ರೂಟ್ಸ್ ತಿಂತಾ ಬಂದರೆ ಮುಂದೆ ವಯಸ್ಸಾದರೂ ಕೂಡ ನಮಗೆ ಮೂಳೆಗಳ ಸವಕಳಿ ಆಗೋದಾಗಲಿ ಆಗೋದಿಲ್ಲ. ಮಂಡಿ ನೋವನ್ನು ಕಡಿಮೆ ಮಾಡಲಿಕ್ಕೆ ನಮ್ಮ ವೆಯ್ಟನ್ನು ಕೂಡ ಕಡಿಮೆ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಾವು ಆ್ಯಕ್ಟಿವ್ ಆಗಿ ವಾಕಿಂಗ್ ಮಾಡುವ ರೂಢಿಯನ್ನು ಇಟ್ಕೊಳ್ಬೇಕು. ಇವೆಲ್ಲ ಚಿಕ್ಕ ಚಿಕ್ಕ ಟಿಪ್ಸ್ಗಳಾಗಿದೆ. ಇದ್ರ ಜೊತೆಗೆ ಒಂದು ಕಷಾಯವನ್ನು ಹೇಳ್ತೀನಿ. ನಿಮಗೆ ಯಾವಾಗ ಮಂಡಿ ನೋವಿರುತ್ತೆ ಆವಾಗ ಜೀರಿಗೆ ಒಂದು ಸ್ಪೂನ್ ಮತ್ತು ಕೊತ್ತಂಬರಿ ಕಾಳು ಒಂದು ಸ್ಪೂನ್ ಹಾಕಿ ಕಷಾಯ ಮಾಡಿಕೊಂಡು ಡೈಲಿ ಟೂ ಟೈಮ್ಸ್, ಅಂದರೆ ಊಟ ಆದಮೇಲೆ, ಬೆಳಗ್ಗೆ ತಿಂಡಿ ತಿಂದಾದಮೇಲೆ ಕುಡಿಯುವುದರಿಂದ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ಇಲ್ಲಿ ನೀವು ನೋಡ್ತಿದ್ರಲ್ಲ, ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಎರಡನ್ನೂ ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಚೆನ್ನಾಗಿ ಕುದ್ರೆ ಸಾಕು. ನೋಡಿ, ನೀರಿನ ಬಣ್ಣ ಕೂಡ ಚೇಂಜ್ ಆಗ್ತಾ ಇದೆ. ಜೀರಿಗೆ ಮತ್ತು ಕೊತ್ತಂಬರಿ ಕಾಳಿನ ಸತ್ವ ಚೆನ್ನಾಗಿ ನೀರಲ್ಲಿ ಬಿಡುತ್ತೆ. ಅದನ್ನು ನೀವು ಸೋಸ್ಕೊಂಡು ಶುಗರ್ ಇಲ್ಲ ಅಂತ ಅಂದರೆ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಕುಡಿಯುವುದರಿಂದ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮಗೆ ಯಾವುದೇ ರೀತಿಯ ವಾತಕಸ ಇದ್ದರೆ, ಗ್ಯಾಸ್ ಇದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ವಾತದೋಷದಿಂದನೂ ಕೂಡ ಮಂಡಿ ನೋವು ಬರುವಂಥ ಸಾಧ್ಯತೆ ಇರುತ್ತೆ. ಈ ಕಷಾಯ ನೀವು ಕುಡಿಯುವುದರಿಂದ ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ತುಂಬ ಜನಕ್ಕೆ ಮಂಡಿ ನೋವಿನಿಂದ ರಾತ್ರಿ ನಿದ್ದೆನೇ ಬರ್ತಿರೋದಿಲ್ಲ, ಅಂಥವರು ಈ ಕಷಾಯ ಮಾಡಿಕುಡಿದ್ರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ, ನೋವು ಕೂಡ ಕಡಿಮೆ ಆಗುತ್ತೆ. ಮಂಡಿ ನೋವಿಗೆ ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮನೆ ಮದ್ದನ್ನು ತಯಾರಿ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಾನು ಹೇಳಿದಂಥ ಎಲ್ಲ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ಬರೀ ಮೂರು ದಿವಸ ನೀವು ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ನಿಮ್ಮಲ್ಲಿ ವ್ಯತ್ಯಾಸ ಆಗಿದೆ ಅಂತ ಹೇಳಿ. ಮಂಡಿ ನೋವು ಕಡಿಮೆ ಆದ ತಕ್ಷಣ ನಿಮ್ಮ ಕೈಕಾಲುಗಳು ಹಗುರಾಗುತ್ತೆ, ಆರಾಮಾಗಿ ನೀವು ಸ್ಟೆಪ್ಸನ್ನು ಹತ್ಕೊಂಡು ಹೋಗ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಅವಶ್ಯಕತೆ ಇರೋರಿಗೂ ಶೇರ್ ಮಾಡಿ, ಅವರು ಕೂಡ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ಯಾರು ನನ್ನ ಚಾನಲನ್ನು ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸ ವಿಷಯದೊಂದಿಗೆ. Till then be happy, take care, bye.